Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಹಲವು ಗಣ್ಯ ವ್ಯಕ್ತಿಗಳಿಗೆ ನಾವು ಸಂತಾಪವನ್ನು ಸೂಚನೆ ಮಾಡಿದ್ವಿ. ಈ ಒಂದು ಸಂಸ್ಥೆಯನ್ನು ಬಹಳ ಉತ್ಕೃಷ್ಟ ಮೇರು ಎತ್ತರಕ್ಕೆ ತೆಗೆದುಕೊಂಡು ಹೋದಂತ ಕೀರ್ತಿ ಎನ್ ಗೋಪಾಲಕೃಷ್ಣ ಕಾಮತ್ರವರದು. ಇದಕ್ಕೆ ಒಂದು ಸಾಂಸ್ಕೃತಿಕ ವೈಭವವನ್ನು ಕೊಟ್ಟು ಇದಕ್ಕೆ ತನ್ನದೇ ಆಗಿರ್ತಕ್ಕಂತಹ ಒಂದು ಘನತೆಯನ್ನು ತಂದುಕೊಟ್ಟಂತಹ ಹೆಗ್ಗಳಿಕೆ ಗೌರವಾನ್ವಿತ ಗೋಪಾಲಕೃಷ್ಣ ಕಾಮತ್ರವರಿಗಿದೆ. ಅದೇ ಪ್ರಕಾರದಲ್ಲಿ ಬಾಕಿ ಇರತಕ್ಕಂಥ ಎಲ್ಲ ಸಂತಾಪವನ್ನು ಏನು ಸೂಚಿಸಿದ್ವಿ, ಅವರೆಲ್ಲರೂ ಸಹ ಮಣಿಕಾರದ ಹಿರಿಯರನ್ನು ಒಳಗೊಂಡಂತೆ ಎಲ್ಲರೂ ಸಹ ಅತ್ಯಂತ ಎತ್ತರದ ಮೌಲಿಕ ಜೀವನವನ್ನ, ಬದುಕನ್ನು ಕಂಡುಕೊಂಡಂಥವರು, ಒಂದು ಆದರ್ಶಮಯವಾಗಿದ್ದಂಥ ವ್ಯಕ್ತಿತ್ವವನ್ನ ರೂಢಿಸಿಕೊಂಡು ಇವತ್ತು ನಮ್ಮ ಮಧ್ಯೆ ಇಲ್ಲೇ ಇಲ್ಲ. ಅವರಿಗೆ ಸಂತಾಪ ಸೂಚಿಸಿರ್ತಕ್ಕಂಥದ್ದು ಸಮಯೋಚಿತವಾಗಿದೆ. ಅವರ ಅಗಲಿಕೆ ನಮ್ಮೆಲ್ಲರಿಗೂ ಅತೀವವಾಗಿರ್ತಕ್ಕಂತಹ ನೋವನ್ನು ತಂದುಕೊಟ್ಟಿರ್ತಕ್ಕಂಥದ್ದು. ಇವತ್ತೊಂದು ಬಹಳ ಸಂಭ್ರಮಿಸ್ತಕ್ಕಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ. ಪೂವಪ್ಪನವ್ರು ಮಾತನಾಡ್ತಾ ಹೇಳಿದ್ರು, ಈ ದೇ ಈ ಹಬ್ಬದ ಹಿನ್ನೆಲೆಯನ್ನ ನೆನಪು ಮಾಡಿಕೊಟ್ರು. ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದ ಜನರನ್ನು ಒಗ್ಗೂಡಿಸಬೇಕಾಗಿತ್ತು, ಅದಕ್ಕೋಸ್ಕರ ಬಾಲಗಂಗಾಧರನಾಥ್ ತಿಲಕ್ರವರು ಇದನ್ನ ಹುಟ್ಟು ಹಾಕಿ ಒಂದು ದೊಡ್ಡ ಜನಾಂದೋಲನವಾಗಿ ಇದನ್ನು ಮಾಡಿದ್ರು ಅಂತ. ಈಗ ಸ್ವಾತಂತ್ರ್ಯ ಬಂದು ಎಂಬತ್ತು ವರ್ಷ ಆಗಿದೆ ನಮಗೆ, ಎಪ್ಪತ್ತೆಂಟು ಎಪ್ಪ ಎಪ್ಪತ್ತೊಂಬತ್ತು ವರ್ಷ ಆಗಿದೆ. ಈಗಲೂ ಸಹ ಅದೇ ಹೆಸರು ಹೇಳ್ಕೊಂಡು ಅವ್ರ ಹೆಸರು ಹೇಳ್ಕೊಂಡೇ ನಾವು ಮಾಡುವಂಥದ್ದು ಆ ನೆನಪಿನಲ್ಲಿ ಮಾಡಬೇಕಾದ್ರೆ ನಮ್ಮ ಆಲೋಚನೆಗಳು, ದೂರದೃಷ್ಟಿತ್ವಗಳು ಬೇರೆ ಇರಬೇಕಲ್ವಾ? ನಮಗೆ ಸ್ವಾತಂತ್ರ್ಯ ದೊರಕೆ ಆಗಿನ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ ಸ್ವಾತಂತ್ರ್ಯ ಬೇಕಾಗಿತ್ತು. ಈಗ ಸ್ವಾತಂತ್ರ್ಯ ಧಕ್ಕೆ ಆಗಿದೆ. ಈ ಹಬ್ಬದ ಉದ್ದೇಶ ಇದನ್ನ ಇಟ್ಕೊಂಡು ನಾವು ಏನ್ ಮಾಡಬೇಕಾಗಿದೆ? ಈ ಸಮಾಜದಲ್ಲಿರ್ತಕ್ಕಂತಹ ಎಲ್ಲ ರೀತಿಯಾಗಿರ್ತಕ್ಕಂತಹ ಅಸಮತೋಲನವನ್ನ, ಜಾತಿ ವ್ಯವಸ್ಥೆಯನ್ನ, ಮತೀಯ ವ್ಯವಸ್ಥೆಯನ್ನ, ಇವೆಲ್ಲವನ್ನು ಹೋಗಲಾಡಿಸಿ ಒಂದು ಸಮೃದ್ಧವಾಗಿರ್ತಕ್ಕಂತಹ ಒಂದು ಸಮಾಜದ ಕನಸನ್ನು ಕಾಣುವಂಥದ್ದು ಏನಿದೆ, ಅದನ್ನು ನಾವು ಈ ಕಾಲಘಟ್ಟದಲ್ಲಿ ಮಾಡುವಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ.
ಅದನ್ನು ನೆನಪಿನಲ್ಲಿ ಇಟ್ಟುಕೊಂಡು ನಾವು ಈ ಒಂದು ಹಬ್ಬವನ್ನು ಆಚರಣೆ ಮಾಡುವಂತ ಸಂದರ್ಭದಲ್ಲಿ ಒಂದು ವಿಷನ್. ಈಗ ಯಾಕೆ ಅಂತ ಹೇಳಿದ್ರೆ, ಈ ದೇಶವನ್ನ, ದೇಶದ ನಾಯಕತ್ವವನ್ನು ಹೊಂದಿರತಕ್ಕಂಥ ಎಲ್ಲರೂ ಸಹ ಎಲ್ರಿಗೂ ಒಂದು ಅಭಿಲಾಷೆ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಎರಡ್ ಸಾವಿರದ ನಲವತ್ತೇಳಕ್ಕೆ ಈ ದೇಶ ಒಂದು ಆರ್ಥಿಕವಾದಂತಹ ಸಮೃದ್ಧವಾದಂತಹ ರಾಷ್ಟ್ರವಾಗಿ ಬೆಳಿಬೇಕು ಅನ್ನುವಂಥದ್ದು. ಅದಕ್ಕೆ ನಮ್ಮ ಯುವಕರಾಗ್ಲಿ ಅಥವಾ ವಯೋವೃದ್ಧರಾಗ್ಲಿ ಅವರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಯಾವ ರೀತಿಯಾಗಿರ್ತಕ್ಕಂಥ ಸಮಾಜವನ್ನು ನಾವು ಕಟ್ಟಬೇಕಾಗುತ್ತೆ ಅನ್ನುವಂತಹ ಆಲೋಚನೆ ಮಾಡುವಂಥದ್ದೇನಿದೆ ಅದು ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶನ ಅಂತ ಹೇಳ್ಬಿಟ್ಟು ನಾನಾದರೂ ಭಾವಿಸ್ತೇನೆ. ವಿಶೇಷವಾಗಿ ಇವತ್ತು ಶಾಸ್ತ್ರೀಯ ಸಂಗೀತದ ಮಹಾನ್ ಮೇರು ಆಗಿದ್ದಂತಹ ಭೀಮಸೇನ್ ಜೋಶಿ ಅವರ ಶಿಷ್ಯರು ಇಲ್ಲಿಗೆ ಬಂದಿದ್ದಾರೆ. ಅವರ ಸಂಗೀತವನ್ನು ಆಲಿಸ್ಲಿಕ್ಕೋಸ್ಕರ ತಾವೆಲ್ಲರೂ ಸಹ ಭಾಗಿಗಳಾಗಿದ್ದೀರಿ. ಸಂಗೀತ ಯಾರಿಗೆ ತಾನ ಬೇಡ. ಸಂಗೀತಕ್ಕಿರ್ತಕ್ಕಂತಹ ಆ ಆಕರ್ಷಕ ಶಕ್ತಿ ಏನಪ್ಪಾ ಅಂದ್ರೆ, ಮನಸ್ಸಿನಲ್ಲಿರ್ತಕ್ಕಂಥ ಎಷ್ಟೋ ತಮಲಗಳನ್ನ, ಎಷ್ಟೋ ಕಷ್ಟಗಳನ್ನ ಹೋಗಲಾಡಿಸುವಂತಹ ಶಕ್ತಿ ಅಥವಾ ಮರೆಸುವಂತಹ ಶಕ್ತಿ ಸಂಗೀತಕ್ಕಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಸಹ ಯೋಚನೆ ಮಾಡ್ಕೋಬೇಕು. ನಮ್ಮ ಇರುವನ್ನೇ ಮರೆಸುವಂತಹ ಶಕ್ತಿ ಸಹ ಅದಕ್ಕಿದೆ. ಬಹಳ ಹಿಂದೆ ಇದೇ ವೇದಿಕೆಯಲ್ಲಿ ಹೇಳಿದ್ದೆ ಅಂತ ಅಂತ ಭಾವಿಸ್ಕೊಳ್ತೇನೆ, ಸುಮ್ಮನೆ ನಿಮಗೆ ಅದನ್ನ ನೆನಪು ಮಾಡಿಕೊಡ್ತೇನೆ. ಜರ್ಮನ್ ದೇಶದಲ್ಲಿ ಒಬ್ಬ ಬಹಳ ದೊಡ್ಡ ಶ್ರೇಷ್ಠ ಸಂಗೀತಜ್ಞ ಇದ್ದ, ಇಮ್ಯಾನ್ಯುಯಲ್ ಕ್ಯಾಂಟ್ ಅಂತ ಆತನ ಹೆಸರು. ಆತ ಎಷ್ಟು ಉತ್ಕೃಷ್ಟದ ಸಂಗೀತಗಾರ ಅಂತ ಹೇಳಿದ್ರೆ, ಇಡೀ ಜರ್ಮನ್ ದೇಶ ಆತನನ್ನ ಶಿರಸ್ಸಿನಲ್ಲಿ ಹೊತ್ತು ನಡೀತಾ ಇರುತ್ತೆ. ಆತನಿಗೆ ಎಂಬತ್ತು ವರ್ಷ ಆಗಿರುತ್ತೆ. ಇಡೀ ಆ ಐರೋಪ್ಯ ರಾಷ್ಟ್ರದವರೆಲ್ಲ ಸೇರಿ ನಮ್ಮ ರಾಷ್ಟ್ರದ ಕೀರ್ತಿಯನ್ನು ಇಡೀ ಜಗತ್ತಿನ ಎತ್ತರಕ್ಕೆ ಏರಿಸಿದಂತ ಒಬ್ಬ ಸಂಗೀತಜ್ಞ ಈತ, ಈತನಿಗೆ ಸನ್ಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡ್ಕೊಳ್ತಾರೆ. ಸರಿ, ದೊಡ್ಡ ಇದೇ ಒಂದು ಈ ರೀತಿಯಾದಂಥ ಒಂದು ಸಭಾಂಗಣ, ಅವ್ರಿಗೆ ಸನ್ಮಾನ ಎಲ್ಲ ನಡೆಯುತ್ತೆ. ಇಮ್ಯಾನ್ಯುಯಲ್ ಕ್ಯಾಂಟ್ರಿಗೆ ವಿವಾಹ ಆಗಿರೋದಿಲ್ಲ, ಮದುವೆ ಆಗಿರೋದಿಲ್ಲ, ಅವರು ಅವರು ಬ್ಯಾಚುಲರ್ ಇರ್ತಾರೆ. ನಂತರ ಅವ್ರ ಸಂಗೀತದ ಕಾರ್ಯಕ್ರಮ, ಅವರಿಗೆ ಸನ್ಮಾನದ ಕಾರ್ಯಕ್ರಮವನ್ನೆಲ್ಲ ಮುಗಿಸಿ ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ ನೆರೆದಿರ್ತಕ್ಕಂಥ ಪತ್ರಕರ್ತರೆಲ್ಲ ಅವ್ರನ್ನ ಬಂದು ಮುತ್ಕೊಳ್ತಾರೆ. ಒಂದು ಪ್ರಶ್ನೆ ಕೇಳ್ತಾ ಕೇಳ್ತಾ ಹೋಗ್ತಾರೆ, ನೀವು ಸಂಗೀತದ ಮೇರು ವ್ಯಕ್ತಿಗಳು, ಇಷ್ಟೆಲ್ಲ ಸಾಧನೆ ಮಾಡಿದ್ರಿ ಅಂತ ಹೇಳ್ಬೇಕಾದ್ರೆ ಒಬ್ಬ ಯುವ ಪತ್ರಕರ್ತ ಮಿತ್ರ ಇರ್ತಾರೆ, ಅವ್ರೊಂದು ಪ್ರಶ್ನೆ ಕೇಳ್ತಾರೆ ಅವ್ರನ್ನ, ನೀವು ಯಾತಕ್ಕೆ ಮದುವೆ ಆಗ್ಲಿಲ್ಲ ಅಂತ ಕೇಳ್ತಾರೆ.
ಅವಾಗ ಇಮ್ಯಾನ್ಯುಯಲ್ ಕ್ಯಾಂಟ್ ಹೇಳ್ತಾರೆ, ಓಹೋ ನನಗದು ಮರೆತೇ ಹೋಗ್ಬಿಟ್ಟಿತ್ತು ಅಂತ ಹೇಳ್ತಾರೆ ಎಂಬತ್ತನೇ ವಯಸ್ಸಿನಲ್ಲಿ. ಒಬ್ಬ ಸಂಗೀತದ, ಯಾಕೆಂದ್ರೆ ನಮ್ಮ ದೇಶದಲ್ಲಿ ಆ ರೀತಿ ಆಗಿರ್ತಕ್ಕಂಥ ಆಧ್ಯಾತ್ಮಿಕ ವಾತಾವರಣ ಇರ್ತಕ್ಕಂಥದ್ದು ಸಹಜ. ಎಲ್ಲವನ್ನು ಮರೆಸುವಂತಹ ಶಕ್ತಿಯನ್ನ ಈ ದೇಶದ ಮಣ್ಣು ನಮಗೆ ಕಲಿಸ್ಕೊಡ್ತದೆ. ಆದ್ರೆ ಒಂದು ಪಾಶ್ಚಾತ್ಯ ರಾಷ್ಟ್ರದಲ್ಲಿ ತನ್ನನ್ನೇ ತಾನು ಮರೆಸುವಷ್ಟು ಸಂಗೀತವನ್ನ ಆತ ಅಭ್ಯಾಸ ಮಾಡಿದ್ದ ಅಂತ ಹೇಳಿದ್ರೆ ಅದರಲ್ಲಿರ್ತಕ್ಕಂಥ ಆಕರ್ಷಕ ಆಕರ್ಷಣೆ ಏನು ಅನ್ನುವಂಥದ್ದನ್ನ ನಾವು ಭಾವಿಸ್ಬೇಕಾಗತ್ತೆ. ಅಂತಹ ಒಂದು ಸಂಗೀತದ ರಸದೌತಣವನ್ನ ಇವತ್ತು ನಮ್ಮ ಮಧ್ಯೆ ಬಡಿಸ್ಲಿಕ್ಕೆ ದೂರದಿಂದ ಕಿಣಿಯವರು ಇಲ್ಲಿ ಬಂದಿದ್ದಾರೆ. ಅವ್ರ ಸಂಗೀತವನ್ನು ನಾವೆಲ್ಲ ಆಲಿಸೋಣ. ಅದರ ಜೊತೆಗೆ ರವೀಂದ್ರನಾಥ್ ಕಾಮತ್ರವರ ಅಧ್ಯಕ್ಷತೆಯಲ್ಲಿ ಈ ವರ್ಷ ಆಯೋಜನೆಗೊಂಡಿರ್ತಕ್ಕಂಥ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಇನ್ನು ಮುಂದೆಯೂ ಸಹ ಬಹಳ ದೊಡ್ಡ ಒಂದು ಕಾರ್ಯಕ್ರಮವಾಗಿ ಇದು ರೂಪುಗೊಳ್ಳಬೇಕು ಅನ್ನುವಂಥದ್ದನ್ನ ನಾವು ಹೇಳೋದ್ರ ಜೊತೆಗೆ ನಿಜವಾಗಿಯೂ ಸಹ ಈ ವೇದಿಕೆಗೆ ಬರುವಂತ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಯಾವಾಗಲೂ ಸಹ ನಮಗೆ ಗೋಪಾಲಕೃಷ್ಣ ಕಾಮತ್ರನ ಪದೇ ಪದೇ ನೆನಪಾಗ್ತಾ ಇರುತ್ತೆ. ಅವರ ನೆನಪಿನಲ್ಲಿ ಅವರು ಹಾಕಿಕೊಟ್ಟಂತಹ ಮಾರ್ಗಗಳೇನಿದೆ ಅವೆಲ್ಲವನ್ನು ಸಾಕಾರಗೊಳಿಸಿಕೊಂಡು ಒಂದು ಒಳ್ಳೆಯ ಕಾರ್ಯಕ್ರಮವಾಗಿ ಇದೊಂದು ಒಂದು ಒಳ್ಳೆಯ ಸಾಂಸ್ಕೃತಿಕ ವೇದಿಕೆಯಾಗಿ ಮಾಡುವಂತಹ ಎಲ್ಲ ಶಕ್ತಿಯೂ ಸಹ ರವೀಂದ್ರನಾಥ್ ಕಾಮತ್ರಿಗೂ ಇದೆ. ಅವರದನ್ನು ಅರ್ಥೈಸಿಕೊಂಡು ಚೆನ್ನಾಗಿ ಕಾರ್ಯಕ್ರಮಗಳನ್ನು ನಿರ್ವಹಿಸಿಕೊಂಡು ಹೋಗಲಿ ಅನ್ನುವಂತಹ ಆ ಒಂದು ಒಳ್ಳೆಯ ಒಂದು ಭಗವಂತನ ಆಶೀರ್ವಾದ ಅವ್ರಿಗೆ ಇರಲಿ ಅನ್ನುವಂಥದ್ದನ್ನು ಬೇಡ್ಕೊಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿ, ಇನ್ನು ಮುಂದೆ ನಾವೆಲ್ಲರೂ ಅಷ್ಟೇನೆ ಈ ಒಂದು ಗಣಪತಿ ಉತ್ಸವ ಅಂತ ಹೇಳಿದ್ರೆ ನಮ್ಮ ಪರಿವರ್ತನೆಯ ಪರ್ವ ಅನ್ನುವಂಥದ್ದನ್ನು ನಾವೆಲ್ಲ ಭಾವಿಸ್ಕೋಬೇಕು. ನಮ್ಮೊಳಗಡೆ ನಾವು ಬದಲಾವಣೆ ಮಾಡ್ಕೊಳ್ಬೇಕು. ನಮ್ಮೊಳಗಡೆ ನಮ್ಮ ಮೆಚುರಿಟಿ ಯಾವಾಗಲೂ ಅದನ್ನ ಬದಲಾಗ್ತಾ ಹೋದ್ರೆ ನಾವು ವ್ಯಕ್ತಿಗಳು ಬದಲಾಗುವುದಕ್ಕಿಂತ ನಮ್ಮ ವ್ಯಕ್ತಿತ್ವಗಳು ಬದಲಾಗ್ತಾ ಹೋಗುವಂಥದ್ದೇನಿದೆ ಅದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಅದಕ್ಕೆ ಇದೊಂದು ವೇದಿಕೆ ಆಗಲಿ ಅನ್ನುವಂತಹ ಆಶಯವನ್ನು ವ್ಯಕ್ತಪಡಿಸಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಎಲ್ರಿಗೂ ಸಹ, ಯಾಕಂತ ಹೇಳಿದ್ರೆ ಈ ವಿಶೇಷವಾಗಿ ಗೌರಿ ದೇವಸ್ಥಾನದಲ್ಲಿ ಈ ಒಂದು ಹಬ್ಬಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂಥ ಇಡೀ ವಿರಾಜಪೇಟೆ ನಗರದಲ್ಲೇ ಎಲ್ಲೂ ಆಚರಣೆ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ನಮ್ಮ ನೇಮಿರಾಜರವರು, ನೇಮಿರಾಜ್ ಜೈನ್ರವರು, ನಂತರ ಇಡೀ ಕಾಮತ್ರ ಸಬ್ ಎಲ್ಲ ಕುಟುಂಬಸ್ಥರು ಈ ಒಂದು ಉತ್ಸವವನ್ನ ಒಂದು ನಾಡ ಉತ್ಸವವನ್ನಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಇನ್ನು ಮುಂದೆಯೂ ಸಹ ಎಲ್ಲರ ಸಹಕಾರ ಹೀಗೆ ಇರಲಿ, ಈ ಉತ್ಸವಗಳು ಅನೂಚಾನವಾಗಿ ನಡ್ಕೊಂಡು ಹೋಗಲಿ ಅನ್ನುವಂತ ಶುಭಾಶಯವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ. ಶಿವಂಬುಯಾರ್.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.